ರಾಜಿ ಸಿನಿಮಾದೊಳಗೆ ನಾನು ಒಂದು ಹೆಂಗೆ ವಿಚಾರ ಮಾಡಿದ್ದೆ ಮೇಡಮ್, ನನಗೆ ಅನ್ಕೊಂಡಿದ್ನ ಸ್ಟಾರ್ಟಿಂಗ, ಅಪ್ಪನ ಒಳ್ಳೆಯವನ್ ತೋರಿಸಿ ಅಥವಾ ಅಮ್ಮನ ಒಳ್ಳೆಯವನ್ ತೋರಿಸಿ ಒಂದು ಕತೆ ಹೇಳೋದು ಅಂದ್ರೆ ಜನಕ್ಕೊಂದು ಅವ್ರ ಮೇಲೆ ಸಿಂಪತಿ ಕ್ರಿಯೇಟ್ ಆಗುತ್ತೆ.
ಹ್ಮ್
ಅದಾದಮೇಲೆ ಲಾಸ್ಟಿಗೆ ಏನಾದರೂ ಟ್ರಾಜಿಡಿ ಆಯಿತು ಅಂದರೆ ಅದು ಅವ್ರಿಗೆಲ್ಲ ಮನಸ್ಸಿಗೆ ನೋವಾಗುತ್ತೆ.
ಹ್ಮ್
ಅಂದರೆ ಭಾಳಷ್ಟು ಜನರ ಬದುಕೊಳಗೆ ಹೆಂಗೈತಪ್ಪ ಅಂದ್ರೆ, ಮದುವೆ ಆದ ನಂತರ ತಂದೆ ಅಥವಾ ತಾಯಿ ಒಳ್ಳೆಯವ್ರು ಅನ್ಸೋಕ್ಕೆ ಶುರು ಮಾಡಂಗಿಲ್ಲ. ಈಗ ಹೆಂಗಾಗತ್ತೆ, ಅಪ್ಪ ಕುಡಿತಿದ್ದ ಅಂತಂದರೆ ಮೊದಲು ಕುಡಿತಾನೆ ಇರ್ತಾನೆ.
ಹ್ಮ್ ಹ್ಮ್
ಅಂದ್ರೆ ಹೆಂಡತಿ ಬಂದಮೇಲೆ ಆ ಹೆಂಡತಿ ಹೇಳ್ಕೊಡೋ ಮಾತುಗಳದಾವಲ್ಲ, ಆಗ ಅಪ್ಪ ಓ ನಮ್ಮಪ್ಪ ಹಿಂಗಿದ್ದಾನೆ ಕಂಪೇರ್ ಮಾಡೋಕ್ಕೆ ಶುರು ಏನಾಗತ್ತೆ ರೀ, ಭಾಳಷ್ಟು ಜನ ನನ್ನ ಫ್ರೆಂಡ್ಸೇ ನನ್ನ ಮುಂದೆ ಅನುಭವ ಹೇಳ್ಕೊಂಡಿದ್ದು, ಅಕ್ಕಿ ಬಂದು ಅವ್ರ ಅಪ್ಪನ ಉದಾಹರಣೆ ಕೊಟ್ಟು ಇವ್ರ ಅಪ್ಪನ ತೋರಿಸಿದಾಗ ಅವ್ನಿಗೆ ತಮ್ಮ ಅಪ್ಪನಲ್ಲಿ ಕಮ್ಮಿಗಳು ಕಾಣ್ಸೋಕೆ ಶುರು ಮಾಡ್ತಾವೆ.
ಹ್ಮ್ ಹ್ಮ್
ಮೊದಲು ಕರೆಕ್ಟೇ ಇರ್ತಾರೆ, ಆಮೇಲೆ ಕಾಣ್ಸೋಕೆ ಶುರು ಮಾಡ್ತಾವೆ. ನಾನದು ಈ ತಂದೆ ತಾಯಿನ ದೇವ್ರು ಮಾಡ್ತಾರಲ್ಲ, ದೇವ್ರು ಮಾಡೋಕೆ ಹೋಗ್ಬೇಡ್ರಿ, ಅವ್ರನ್ನ ಮನುಷ್ಯರಾಗಿ ನೋಡ್ರಿ. ಅವ್ರಿಗೂ ಫೀಲಿಂಗ್ಸ್ ಅದಾವ, ಅವರು ನಮ್ಗತೆ ತಪ್ಪುಗಳು ಮಾಡ್ತಾರೆ, ಅವರು ಜನಸಾಮಾನ್ಯರು. ನೀವು ದೇವ್ರ ಗತೆ ನೋಡಿ ಅವ್ರು ನೀನು ದೇವ್ರ ಥರ ಇರು ಅಂತ ಹೆಂಗೆ ಸಾಧ್ಯ? ನಾನು ದೇವ್ರ ಥರ ಇರೋದು ನನಗೆ ಇರೋಕ್ಕಾಗಲ್ಲ ರೀ. ನನಗೆ ನನ್ನ ಹುಚ್ಚಾಟಗಳು ಮಾಡ್ಬೇಕು ಅನ್ಸುತ್ತೆ, ನನ್ನ ಹುಡುಗ ಬುದ್ಧಿ ತೋರಿಸ್ಬೇಕು ಅನ್ಸುತ್ತೆ, ನನಗೆ ಎಲ್ಲರ ಗತೆ ಬದುಕ್ಬೇಕು ಅನ್ಸುತ್ತೆ.
ಹ್ಮ್
ಆದ್ರೆ ತಂದೆ ತಾಯಿನವ್ರು ಮಾತ್ರ ಎಲ್ಲರ ಥರ ಬದುಕಬಾರ್ದು. ಅದಕ್ಕೆ ಅವ ಏನೇ ತಪ್ಪು ಮಾಡ್ಕೊಂತ ಹೋದ್ರು ಸಿನಿಮಾ ಎಂಡಿಗೆ ಕೊನೆದಾಗ ಹೇಳಿದ್ದು ಒಂದೇ, ಅಪ್ಪ ಏನೇ ಇರಲಿ, ಆದರೆ ಅಪ್ಪ ಇದ್ದಾನೆ ಅಂದರೆ ಅಪ್ಪ ನಮ್ಮ ಸಂಬಂಧ ಆಸ್ತಿ ಮಾಡಿದಾನೆ ಇಲ್ವೋ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅಪ್ಪ ಇದ್ದಾನೆ ಅನ್ನೋದೇ ನಮಗೊಂದು ಆಸ್ತಿ ಅನ್ನೋದು ಆ ಸಿನಿಮಾದೊಂದು ಇದು.
ಹ್ಮ್ ಮೆಸೇಜ್ ಇತ್ತದು.
ಹಾಂ, ಅಂದರೆ ಸಿನಿಮಾ ಪೂರ್ತಿ ಈ ಗಂಡ ಹೆಂಡತಿ ಕ್ಯಾರೆಕ್ಟರ್ನ ಅವರಪ್ಪ ಕಾಡ್ಕೊತಾನೆ ಬರ್ತಾನೆ.
ಹ್ಮ್ ಹ್ಮ್
ಅಂದರೆ ಕುಡ್ದು ಎಲ್ಲೋ ಹೋಗೋದು, ಮನೆಯಲ್ಲಿ ಏನೋ ಒಂದು ಒಳ್ಳೇದಾಗಬೇಕಾದ್ರೆ ಏನೋ ಒಂದು ಮಿಸ್ಟೇಕ್ ಮಾಡಿಬಿಡೋದು, ಯಾರೋ ಮನೆಗೆ ಯಾರಾದರೂ ಬರ್ತಾರೆ ಅಂದ ತಕ್ಷಣ ಮನೆ ಮುಂದೆನೇ ಕುತ್ಕೊಂಡು ಕುಡಿಯೋದು, ಈ ರೀತಿ ಇರಿಸ್ಮುರ್ಸೇ ಇರುತ್ತೆ.
ಹ್ಮ್.
ಆದರೆ ಹೋದ್ಮೇಲೆ ಗೊತ್ತಾಗುತ್ತೆ ಅಪ್ಪ ಇದ್ದಾಗ ಏನು ಇತ್ತು ಅನ್ನೋದು, ಇರೋವರೆಗೂ ಗೊತ್ತಾಗ್ತಿರಂಗಿಲ್ಲ. ಇದು ಸಿನಿಮಾದೊಂದು ತಿರುಳು ಮೇಡಮ್.
ಸೊ ಶಾರ್ಟ್ ಫಿಲಮ್ ಟೈಮಲ್ಲಿ ನೀವು 43 ನಿಮಿಷದ ಈ ಸ್ಟೋರಿ ಮಾಡ್ತಿರಲ್ಲ ಸರ್, ಇದಕ್ಕೆ ಕಾರಣ ಏನು? 43 ನಿಮಿಷದ ಒಂದು ಸ್ವಲ್ಪ ದೊಡ್ಡದೇ ಇದೆ ಶಾರ್ಟ್ ಫಿಲಮ್ಗಿಂತ.
ಹೌದು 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 ರೀ, ಹೌದು ರೀ.
ಸೊ ಅದು ಏನಕ್ಕೆ ಕತೆಗೆ ಬೇಕಿತ್ತಂತನ ಅದು?
ಹಾಂ, ಅಂದರೆ ಅದು ಹೆಂಗಾಯ್ತು ರೀ, ನಾನು ಬಿಫೋರ್ ಒಂದು ಸ್ವಲ್ಪ ಈ ಲವ್ ಸ್ಟೋರಿ ಇಟ್ಕೊಂಡು ಶುರು ಮಾಡಬೇಕು ಅಂದರೆ ಲವ್ ಮ್ಯಾರೇಜ್ ಒಳಗೆ ಈ ಥರದ ಘಟನೆಗಳು ಜಾಸ್ತಿ ಆಗೋದು. ಅಂದ್ರೆ ಅರೇಂಜ್ ಮ್ಯಾರೇಜ್ ಒಳಗೆ ಒಂದೊಂದು ಲೆವೆಲಿಗೆ ಮೈಂಡ್ಸೆಟ್ ಫಿಕ್ಸ್ ಆಗಿಬಿಟ್ಟಿರ್ತಾರೆ, ಭಯ ಇರುತ್ತೆ.
ಹ್ಮ್ ಹ್ಮ್
ಯಾಕಂದರೆ ಮೊದಲು ಬಂದು ಹಿರಿಯರೇ ನೋಡಿ ಮದುವೆ ಮಾಡಿರೋದ್ರಿಂದ ಒಂದು ಭಯ ಇರುತ್ತೆ.
ಹ್ಮ್.
ಇಲ್ಲಿ ತಾವು ತಾವೇ ಫಿಕ್ಸ್ ಆಗಿರೋದ್ರಿಂದ ಆ ಭಯ ಇರಂಗಿಲ್ಲ. ಆ ಹುಡುಗಿ ಅವ್ರ ಅಪ್ಪನ್ನೇ ಕೇರ್ ಮಾಡ್ಲಾರ್ದ ಬಂದಿರ್ತಾಳೆ ಅಂದ್ರೆ ಇವ್ರ ಅಪ್ಪನೇನು ಕೇರ್ ಮಾಡ್ತಾಳೆ, ಒಂದು ಫ್ಯಾಕ್ಟ್ರಿ.
<laughs> ಓಕೆ
ಹಾಗಾಗಿ ಒಂದು ಲವ್ ಸ್ಟೋರಿ ಬಿಲ್ಡ್ ಮಾಡಬೇಕಾಗಿತ್ತು.
ಓಕೆ
ಲವ್ ಸ್ಟೋರಿಗೆ ಕವನ ಕವಿತೆ ಅವು ಇವು ಅಂತ ಏನೇನೋ ಮಾಡ್ಕೊಂಡ್ಬಿಟ್ಟು ಅದೊಂದು ಸ್ವಲ್ಪ ನಾವು ಅನ್ಕೊಂಡಿದ್ದಕ್ಕಿಂತನೂ ಜಾಸ್ತಿ ಲೆಂತ್ ಆಗಿಬಿಡ್ತ್ರಿ.
ಓಕೆ.
ಬರಿತಾ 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 ಚೆನ್ನಾಗಿ ಅನಿಸ್ತಾ ಇದೆ ಬಿಡ್ರಿ, ಯಾಕೆ ಸುಮ್ಮ ಕಟ್ ಮಾಡೋದು ಅಂತೇಳಿ ಇಟ್ಟುಬಿಟ್ವಿ.
ಹಾಂ.
ಅದಾದಮೇಲೆ ಅದೊಂದು ಫ್ಯಾಮಿಲಿ ಡ್ರಾಮಾ ತೋರಿಸ್ಬೇಕಾಗಿತ್ತು, ಯಾವ ರೀತಿ ತಂದೆ ಇವರಿಬ್ಬರಿಗೂ ಹೊರೆ ಆಗ್ತಾ ಇದ್ದಾನ ಅನ್ನೋದು ತೋರಿಸ್ಬೇಕಾಗಿತ್ತು.
ಹ್ಮ್ ಹ್ಮ್.
ಅದೊಂದು ಚೂರು ಲೆಂತ್ ಜಾಸ್ತಿ ಆಗಿದ್ರಿಂದ 43 ನಿಮಿಷ ಆಯ್ತು ರೀ ಅದು.
ಈ ಕಾನ್ಸೆಪ್ಟ್ ಹೇಗೆ ಸರ್ ನಿಮಗೆ ಯೋಚನೆ ಮಾಡಿದ್ದು ನೀವು ಈ ಕಾನ್ಸೆಪ್ಟ್ ಬಗ್ಗೆ?
ಕಾನ್ಸೆಪ್ಟ್ ಆ್ಯಕ್ಚುಲಿ ಇದು ಒಂದು ಸಲ ನಮ್ಮ ಫ್ರೆಂಡ್ ಹೇಳಿದ್ದಾರೆ ಅವರು. ಆ್ಯಕ್ಚುಲಿ ಅವ್ನ ಮನೆಯೊಳಗೆ ಆದಂಥ ಒಂದು ಘಟನೆ, ಒಂದು ಆ ಸಿನಿಮಾದೊಳಗೆ ಒಂದು ಸೀನ್ ಐತಿ. ಏನಂದ್ರೆ ಅವ ಪ್ರತಿ ಸಲನೂ ಹೇಳ್ತಿದ್ದ ನನಗೆ ಅವ್ವ ಅಷ್ಟೇ ಅಲ್ಲ, ಅಪ್ಪ ಅಂದ್ರೆ ನನಗೆ ಹೇಟ್ರೆಡ್.
ಹ್ಮ್ ಹ್ಮ್. ಓ.
ಹಾಂ, ಅವರಪ್ಪ ಇದ್ದಾಗೂ ಅವ ಒಂದೊಂದು ಸಲ ಅಂತಿದ್ದ ನನ್ನ ಮುಂದೆ, ನಮ್ಮಪ್ಪ ಸತ್ರು ನಾನು ಅಳಂಗಿಲ್ಲ ಅಂತೇಳಿ. ಅಂದ್ರೆ ಅಷ್ಟರ ಮಟ್ಟಿಗೆ ಅವ್ರ ಅಪ್ಪಂದು ಒಂದು ಒಂದು ಅಂದ್ರೆ ಬ್ಯಾಡ್ ಒಪಿನಿಯನ್ ಅಂತ ಕ್ರಿಯೇಟ್ ಆಗಿಬಿಟ್ಟಿತ್ತು.
ಹ್ಮ್
ಒಂದು ಸೀನ್ ಬರ್ತೈತ್ರಿ ಅದ್ರೊಳಗೆ, ಹೆಂಗಂದ್ರೆ ಅವ್ರ ಅಪ್ಪನ ಹುಡ್ಕ್ಯಾಡ್ಕೊಂತ ಹೋಗ್ತಾನೆ, ಕುಡ್ದಿರ್ತಾನವ.
ಹ್ಮ್ ಹ್ಮ್
ಅವರಪ್ಪ ಕುಡ್ದು ಎಲ್ಲೋ ಹೋಗ್ಬಿಟ್ಟಿರ್ತಾರೆ, ಅವ್ನು ಹುಡ್ಕ್ಯಾಡ್ಕೊಂತ ಹೋಗ್ತಾನೆ, ಸಿಗಂಗಿಲ್ಲ.
ಹ್ಮ್
ಎಲ್ಲ ಬಸ್ ಸ್ಟ್ಯಾಂಡು, ಎಲ್ಲ ಬಾರ್ಗಳು, ಎಲ್ಲ ಕಡೆ ಅಲಿತಾನ. ಎಲ್ಲೋ ಯಾರೋ ಒಬ್ರು ಮಾತಾಡ್ತಿರ್ತಾರೆ, ಅಲ್ಲಿ ಊರು ಹೊರಗಡೆ ಒಂದು ಯಾರೋ ಕುಡಿದು ಸತ್ತಿದಾರ ಅಂತ ಒಂದು ಹೆಣ ಬಿದ್ದಿದೆ ಅಂತ. ಇವ್ನು ಯಾವ ಲೆವೆಲ್ಗೆ ಓಡಿ ಹೋಗಿದ್ದ ಅಲ್ಲಿ ಅಂದ್ರೆ, ಮೋಸ್ಟ್ಲಿ ಅವ್ನು ಹೋಗೋರ್ಗೆ ಅಲ್ಲಿ ಹೋಗಿ ರೀಚ್ ಆಗೋರ್ಗು ಅವ್ನು ತೆಳಗಿದ್ದಿದ್ದು ಒಂದ, ಅದು ಮೋಸ್ಟ್ಲಿ ನಮ್ಮ ಅಪ್ಪ ಇರ್ಬೋದಾ, ನಮ್ಮ ಅಪ್ಪ ಇರ್ಬೋದಾ.
ಹ್ಮ್ ಹ್ಮ್
ಅದ್ರೆ ಅಲ್ಲಿ ಹೋದ ತಕ್ಷಣ ಅವ್ರ ಅಪ್ಪ ಇರಲಿಲ್ಲ. ಮನೆಗೆ ಬಂದು ನೋಡಿದ್ರೆ ಅವ್ರ ಅಪ್ಪ ಮನೇಲಿದ್ರಂತ ಇದೊಂದು ಸಲ ಹೇಳಿದ್ದವ. ಅರೆ ಇದೊಂದು ನಾವು ಕೇಳ್ಬೇಕಾದ್ರೆ ಸಿಂಪಲ್ ಅನಿಸ್ಬೋದು, ಆದರೆ ಆ ಒಂದು ಅಲ್ಲಿಂದ ಓಡಿ ಅವ್ರ ಅಪ್ಪನ ಅಂದ್ರೆ ಆ ಜಾಗದವರೆಗೂ ಹೋಗೋರ್ಗು ಅವನ ತಲೆಯೊಳಗೆ ಓಡಿರುವಂಥ ಆ ಒಂದು ಪಿಕ್ಚರ್ ಐತಲ್ಲ, ಅದು ಭಾಳ ದೊಡ್ಡದು.
ಹ್ಮ್ ಹ್ಮ್ ಹೌದು.
ಇದನ್ನು ಹೆಂಗೆ ಡೆವಲಪ್ ಮಾಡ್ಬೋದು ಅಂತಂದಾಗ, ಇದೊಂದು ಲವ್ ಸ್ಟೋರಿ ಇಟ್ಕೊಂಡು ಹಿಂಗೆ ಇದು ಮಾಡೋಣ, ಒಂದು ಫ್ಯಾಮಿಲಿ ಡ್ರಾಮಾ ಟೈಪ್ ಮಾಡೋಣ, ಇದು ಚೆನ್ನಾಗಿ ಬರುತ್ತೆ ಅಂತೇಳಿ ಅದೊಂದು ಸಿನಿಮಾದಲ್ಲಿ ಒಂದು 2 ನಿಮಿಷ ಸೀನ್ ಬರುತ್ತೆ ರೀ.
ಹ್ಮ್.
2 ನಿಮಿಷ ಸೀನ್ ಸಲುವಾಗಿ ಇದು ಪೂರ್ತಿ ಸಿನಿಮಾ.